ನಮಸ್ಕಾರ, Vikas News ಕನ್ನಡಕ್ಕೆ ಸ್ವಾಗತ.
ಯಾರು ಹಾಡ್ರಿ, ಯಾರು ಇಲ್ಲ ಹಾಡ.
ರಾಷ್ಟ್ರಧ್ವಜಾರೋಹಣ ವೇಳೆ ರಾಷ್ಟ್ರಗೀತೆಯನ್ನೇ ಹಾಡದ ವಿದ್ಯಾರ್ಥಿಗಳು. ತರಾಟೆಗೆ ತೆಗೆದುಕೊಂಡ ನಾಗರಿಕರು. ರಾಷ್ಟ್ರ ಪ್ರೇಮದ ಬಗ್ಗೆ ಅರಿವು ಮೂಡಿಸದ ಪ್ರಾಚಾರ್ಯರ ನಡೆಗೆ ಅಸಮಾಧಾನ. ಹೌದು, ಇಂತಹ ಬೆಳವಣಿಗೆಗೆ ಸಾಕ್ಷಿಯಾಗಿದ್ದು ಲಿಂಗಸುಗೂರು ತಾಲೂಕಿನ ಮುದಗಲ್ ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜ್. ಕಾಲೇಜ್ ಆವರಣದಲ್ಲಿ ಪ್ರಾಚಾರ್ಯೆ ಸುಜಾತಾ ಪಾಟೀಲ್ 77ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಸೋಮವಾರ ನೆರವೇರಿಸಿದರು. ಆದರೆ ಧ್ವಜಾರೋಹಣ ನೆರವೇರಿಸಿ ನಿಮಿಷ ಕಳೆದರೂ ರಾಷ್ಟ್ರಗೀತೆ ಹಾಡದೆ ತಟಸ್ಥವಾಗಿ ನಿಂತುಕೊಂಡ ವಿದ್ಯಾರ್ಥಿಗಳ ನಡೆಗೆ ಸ್ಥಳದಲ್ಲಿದ್ದ ನಾಗರಿಕರೇ ಯಾರಾದ್ರೂ ರಾಷ್ಟ್ರಗೀತೆ ಹಾಡಿ ಎಂದು ಗದರಿದ ಮೇಲೆಯೇ ವಿದ್ಯಾರ್ಥಿಗಳ ಬಾಯಲ್ಲಿ ಮೆಲ್ಲಗೆ ರಾಷ್ಟ್ರಗೀತೆ ಗುನಗುವುದು ಕಂಡು ಬಂತು. ಇದರ ಜೊತೆಗೆ ಸಂವಿಧಾನದ ಪೀಠಿಕೆ ಬೋಧನೆ ಮಾಡದಿರುವ ದೃಶ್ಯ ಕಂಡು ನೆರೆದ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದು ಕಂಡು ಬಂತು.
ಯಾರು ಹಾಡ್ರಿ, ಯಾರು ಇಲ್ಲ ಹಾಡ ಬರೋದಿಲ್ಲ ನಿಮ್ಗೆ. ಯಾಕ ಶಾಲೆ ಓದ್ತೀರಿ? ಶಾಲೆ ಓದಾಕ ಹೋಗ್ಬೇಡ್ರಿ.
ಇದೇ ವೇಳೆ ಮುದಗಲ್ ಪುರಸಭೆ ಆವರಣದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಪ್ರವೀಣ ಬೋಗಾರ್, ನಾಡ ಕಾರ್ಯಾಲಯದಲ್ಲಿ ಉಪ ತಹಸೀಲ್ದಾರ್ ತುಳಜರಾಮ ಸಿಂಗ್, ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ವೆಂಕಟೇಶ ಮಾಡಗೇರಿ ಹಾಗೂ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಮುದಗಲ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಶಿವಶಂಕರಗೌಡರು ಧ್ವಜಾರೋಹಣ ನೆರವೇರಿಸಿದರು. ಮತ್ತು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಸೇರಿ ವಿವಿಧ ಶಾಲಾ ಕಾಲೇಜ್ಗಳಲ್ಲಿ ಸಂಭ್ರಮದಿಂದ ಗಣರಾಜ್ಯೋತ್ಸವ ಅಂಗವಾಗಿ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ ಡಾಕ್ಟರ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಲಾಯಿತು.
Order up! Guard slope up, slope up! Guard break up! Guard with the national salute. Ready, go!
अधिनायक जय हे भारत भाग्य Punjab Sindh Vindhya Himachal Yamuna Uchchal जलधि तरंग.
ಗದ್ದೆ ಗದ್ದೆ ಸರ್ಕಾರ.
ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಇಂದಿನ ಪವಿತ್ರ ಧ್ವಜಾರೋಹಣವನ್ನು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಅಧಿನಾಯಕ ಜಯ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ.
ಸ್ಟಾರ್ಟ್.
ಐತ್ರಿ.
ಸಂವಿಧಾನದ ವಿರೋಧವಾಗಿ ರಚನೆ ಮಾಡಿಕೊಂಡು ಇವತ್ತು ದೇಶ ಆಳ್ತಕ್ಕಂಥವ್ರು ನಮಗೆ ಕಾಂಗ್ರೆಸ್ ಪಕ್ಷದವರಿಗೆ ನೀತಿ ಪಾಠವನ್ನು ಹೇಳಕತ್ಯಾರ. ಇದು ಒಂದು ಭಾಳ ಒಂದು ನಮ್ಮ ದುರ್ದೈವ. ಆದ್ದರಿಂದ ತಾವೆಲ್ಲರೂ ಕೂಡ ಎಚ್ಚೆತ್ತು ಮುಂದಿನ ದಿನಮಾನದಲ್ಲಿ ಎಲ್ಲರೂ ಸೇರಿ ಈ ಒಂದು ಸಂವಿಧಾನ ಮತ್ತು ದೇಶಕ್ಕೆ ಗೌರವ ತಂದು ಕೊಡುವಂಥ ಕೆಲಸವನ್ನು ಮಾಡ್ಬೇಕಂತ ಹೇಳ್ತಾ, ತಾವೆಲ್ಲರೂ ಕೂಡ ಮುಖಂಡರುಗಳು, ಈಗ ತಾನೇ ನಮ್ಮ ಸೋದರ ಎಸ್.ಆರ್. ರಸೂಲ್ ಅವರು ಸಂವಿಧಾನವನ್ನು ಅಪಮಾನ ಮಾಡುವಂಥದ್ದು ಅಥವಾ ಸ್ವತಂತ್ರ ಹೋರಾಟಗಾರರನ್ನ ಒಂದು ಅಪಮಾನ ಮಾಡುವಂಥದ್ದು. ಸ್ವತಂತ್ರ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಒಂದು ಚಳವಳಿಗಳನ್ನು, ಹೋರಾಟಗಳನ್ನು ಮಾಡಿ ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣ ಬಲಿದಾನಗಳನ್ನು ಕೊಟ್ಟು ಇವತ್ತು ಸ್ವತಂತ್ರ ಕೊಡಿಸ್ಯಾರ. ಆದ್ದರಿಂದ ನಾನು ಪದೇ ಪದೇ ಯಾವಾಗಲೂ ಹೇಳ್ತಾ ಇರ್ತೀನಿ, ಇದು ಮತ್ತೊಮ್ಮೆ ಇನ್ನೊಮ್ಮೆ ಇದು ಚಳವಳಿ ರೂಪದಲ್ಲಿ ಕಾಂಗ್ರೆಸ್ ಪಕ್ಷ ಇದು ಒಂದು ತಯಾರಾದಾಗ ಮಾತ್ರ ಈ ಒಂದು ಸಂವಿಧಾನಕ್ಕೆ ನಾವು ಬೆಲೆ ಕೊಟ್ಟಂಗಾಗತ್ತೆ ಮತ್ತು ದೇಶವನ್ನು ಉಳಿಸಿದಂಗಾಗತ್ತೆ ಮತ್ತು ಸಮಾಜ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಪುಸ್ತಕ ಪ್ರೇಮಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.